Hi friends, good morning, welcome back to my YouTube channel Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ನಾನು ಹಸ್ಬೆಂಡ್ ರೆಡಿಯಾಗಿ ಟಿಫನ್ ಕೂಡ ಮಾಡಿಕೊಂಡು ಆದ್ಯನ ವೆಯ್ಟ್ ಮಾಡ್ತಾ ಇದ್ವಿ, ಎಬ್ಬರಿಸ್ತಾ ಇದ್ವಿ. ಅವಳು ಎದ್ದೇಳ್ತಾನೆ ಇರಲಿಲ್ಲ, because ಹೊರಗಡೆ ಹೋಗೋದಿತ್ತು. ಹಾಗಾಗಿ ಟೈಮ್ ಬಂದು ಟೆನ್ ಓ ಕ್ಲಾಕ್ ಆಯಿತು. ಹಾಗೂ ಈಗ ಮಾಡಿ ಎದ್ದಿದ್ದಾಯಿತು. ಸೊ ಅದಾದಮೇಲೆ ಫ್ರೆಶ್ ಅಪ್ ಮಾಡಿ ದೋಸೆ ಹಾಕ್ಕೊಟ್ಟೆ. ಸರಿ, ನಾನು ಸ್ವಲ್ಪ ಏನೋ ಡಾಕ್ಯುಮೆಂಟ್ಸ್ ಎತ್ಕೋಬೇಕಿತ್ತು, ಆಧಾರ್ ಕಾರ್ಡ್ ಅದೆಲ್ಲ ಹುಡ್ಕೋಷ್ಟ್ರಲ್ಲಿ ನೀವು ಟಿಫನ್ ಮಾಡಿಸಿ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ಟಿಫನ್ ಕೂಡ ಮಾಡಿಸಿದ್ರು ಅವಳಿಗೆ.
ಆದ್ಯನೂ ಕೂಡ ಬೇಗ ಎಬ್ಬರಿಸಿ ಅವಳಿಗೂ ಕೂಡ ರೆಡಿ ಮಾಡಿದ್ದೀನಿ.
ನೋಡಿ, ರೆಡಿಯಾಗಿ ಈಗ ಹೊರಟ್ವಿ. ಈಗ ಸ್ವಲ್ಪ ಆದ್ಯಿಂದ ಆಧಾರ್ ಕಾರ್ಡ್ ಸ್ವಲ್ಪ ಮಿಸ್ಟೇಕ್ ಇತ್ತು, ಹಾಗಾಗಿ ಸರಿ ಮಾಡಿಸ್ಬೇಕಿತ್ತು. ಬಿ ಬಿ ಎಂ ಪಿ ಆಫೀಸ್ಗೆ ಹೊರಟಿದ್ವಿ ಈಗ. ಇನ್ನೇನು ನಮ್ಮನೆ ಹತ್ರನೇ ಇದೆ B B M P office. ಒಂದು ವಾಕಬಲ್ ಡಿಸ್ಟೆನ್ಸ್ ಅಂದರೆ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ, ಆಟೋದಲ್ಲಿ ಒಂದು ಫೈವ್ ಮಿನಿಟ್ಸ್ ಆಗ್ಬೋದು. ಸೊ ಹೋಗ್ತಾ ಇದ್ವಿ, because auto puncture ಆಗಿತ್ತು, ಹಸ್ಬೆಂಡ್ ಬರಲಿಲ್ಲ. ಪಂಚರ್ ಹಾಕಿಸ್ಕೊಂಬರೋಷ್ಟ್ರಲ್ಲಿ ನೀವು ಈ ಕೆಲಸ ಮುಗಿಸ್ಕೊಳ್ಳಿ ಅಂತ ಬಿಟ್ಟೋದ್ರು. ಆಮೇಲೆ ನೋಡಿದ್ರೆ ಲೆವೆನ್ ಓ ಕ್ಲಾಕ್ ಆದ್ರೂ ಯಾರೂ ಬಂದಿಲ್ಲ. ನೋಡ್ತಿರ್ಬೋದು, ಎಲ್ಲ ಖಾಲಿ ಖಾಲಿ ಇದೆ. ಸೊ ಬಂದೇ ಇರಲಿಲ್ಲ. ಇಲ್ಲಿ ಲಾಸ್ಟ್ ಕ್ಯಾಬಿನ್ ಇದೆಯಲ್ಲ, ಇವರೇ ಬರಕ್ಕೆ ಹೇಳಿದ್ದಿತ್ತು ಇವತ್ತು. ಸೊ ಬಂದೇ ಇರಲಿಲ್ಲ. ಸರಿ, ಅವ್ರು ಇನ್ನೂ ಲೇಟ್ ಆಗುತ್ತೆ, ಮಧ್ಯಾಹ್ನಕ್ಕೆ ಬರೋಣ ಅಂತ ಹೇಳ್ಬಿಟ್ಟು ನಾವು ವೆಂಕಟೇಶ್ವರಗೆ ಶಾಪಿಂಗ್ ಹೊರಟ್ವಿ. Because ಆದ್ಯ ಶೂಟಿಂಗ್ ಇರೋದ್ರಿಂದ ಅವಳಿಗೆ ಕಾಟನ್ ಫ್ರಾಕ್ಸ್ ಬೇಕಾಗಿತ್ತು, ಹಾಗಾಗಿ ತೊಗೊಂಬರೋಣ ಅಂತ ಹೋದ್ವಿ. ನೋಡಿದ್ರೆ ಅಲ್ಲಿ ಕಾಟನ್ ಫ್ರಾಕ್ಸ್ ಇರಲೇ ಇಲ್ಲ, ಸಿಗಲೇ ಇಲ್ಲ ನಮಗೆ. ಸೊ ಎಲ್ಲ ಜೀನ್ಸು ಫ್ಯಾನ್ಸಿ ಫ್ರಾಕ್ಸೇ ಇತ್ತು. ಆದ್ಯ ಅಂತೂ ನಂಗೆ ಸುಸ್ತಾಗ್ತಾ ಇದೆ ಅಂತಿದ್ಲು ಯಾಕೋ ಇವತ್ತು. ನಮ್ಮ ಹಸ್ಬೆಂಡ್ ನೋಡಿ ಇದೆತ್ಕೋ ಅಂತ ಹೇಳಿದ್ರು, ನಾನು ಬೇಡ ಅಂತ ಹೇಳ್ಬಿಟ್ಟೆ. ಅದೇನು ಅಷ್ಟು ಚೆನ್ನಾಗಿರಲಿಲ್ಲ, ಕ್ವಾಲಿಟಿ ಆಗಿರ್ಬೋದು, ಒಂಥರ ಸ್ವೆಟರ್ ಥರ ತಿಕ್ಕಾಗಿತ್ತು. ಸೊ ನೈಟ್ ಡ್ರೆಸ್ ಒಂದು ಮತ್ತು ಎರಡು ಫ್ರಾಕ್ಸ್ ತೊಗೊಂಡ್ವಿ. ಅದಾದಮೇಲೆ ಸ್ಲಿಪ್ಪರ್ ನೋಡೋಣ ಅಂತ ಸ್ಲಿಪ್ಪರ್ಗೆ ಬಂದ್ವಿ ಆದ್ಯನ್ಗೆ. ಸೊ ಒಂದು ಎರಡು ಮೂರು ಟ್ರೈ ಮಾಡಿದ್ರು ಹಸ್ಬೆಂಡು, ಅವಳಿಗೆ ಯಾವುದು ಫಿಟ್ ಆಗಿರಲಿಲ್ಲ. Because ಅಲ್ಲಿ ಜಾಸ್ತಿ ಕಲೆಕ್ಷನ್ ಬಂದು ಚಿಕ್ಕ ಮಕ್ಕಳದು, ಅಂದರೆ just born one year two years ಮಕ್ಕಳದೇ ಇತ್ತು. ಸೊ ಇವಳಿಗೆ ಸಿಕ್ಸ್ ಇಯರ್ಸ್ ಅಲ್ವಾ, ಕಲೆಕ್ಷನ್ ಸ್ವಲ್ಪ ಕಡಿಮೆನೇ ಇತ್ತು. ಈವನ್ ಹಸ್ಬೆಂಡು ಕೂಡ ಒಂದು ಜೊತೆ ಸ್ಲಿಪ್ಪರ್ ತೊಗೊತೀನಿ ಡೈಲಿ ಯೂಸ್ಗೆ ಅಂತ ಅವರು ಕೂಡ ಸ್ಲಿಪ್ಪರ್ ತೊಗೊಂಡ್ರು. ಆದಿಗೂ ಒಂದು ಜೊತೆ ಸ್ಲಿಪ್ಪರ್ ಸಿಕ್ತು ಅಷ್ಟು ಹುಡುಕಿದ್ದಕ್ಕೆ. ಅದಾದಮೇಲೆ ನನಗೆ ಜೀನ್ಸ್ ಪ್ಯಾಂಟ್ ತೊಗೊಳೋಣ ಅಂತ ಬಂದಿದ್ವಿ. ಸೊ ನಾನೊಂದು ಜೀನ್ಸ್ ತೊಗೊಂಡೆ, ಎರಡು ತೊಗೊಂಡೆ ಆ್ಯಕ್ಚುಲಿ. ಒಂದು ಯಾಕೋ ನನಗೆ ಇಷ್ಟ ಆಗಲಿಲ್ಲ, ಸೊ ಹಾಗಾಗಿ ಒಂದು ತೊಗೊಂಡೆ. ಒಂದು ತೊಗೊಂಡು ನಮ್ಮ ಹಸ್ಬೆಂಡ್ ಅಲ್ಲಿ ಕೂತಿದ್ರು, ಸರಿ ಇವೆಲ್ಲ ಇಟ್ಕೋ, ನಾನು ಟ್ರಯಲ್ ರೂಮ್ಗೆ ಹೋಗಿ ಟ್ರಯಲ್ ಮಾಡ್ಕೊಂಬರ್ತೀನಿ ಅಂತ. ನೋಡಿ, ಎರಡು ಜೀನ್ಸ್ ತೊಗೊಂಡು ಹೋಗ್ತಾ ಇದ್ದೀನಿ, ಒಂದು ಲೈಟ್ ಬ್ಲೂ, ಇನ್ನೊಂದು ಡಾರ್ಕ್ ಬ್ಲೂ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಅಷ್ಟರಲ್ಲಿ ಈ ಕಡೆ ಆದ್ಯ ವೀಡಿಯೋ ಮಾಡ್ತಿದ್ಲು.
ಇದೆಲ್ಲ ಆದ್ಯನೇ ಕ್ಯಾಪ್ಚರ್ ಮಾಡಿರೋದು ಪಾಪ.
ಸೊ ಈಗ ಟೈಮ್ ಬಂದು ಎರಡು ಗಂಟೆ ಆಯಿತು. ನಾವು ಹೋಗಿದ್ದು ಲೆವೆನ್ ಓ ಕ್ಲಾಕ್ ಅನಿಸುತ್ತೆ ಮೇ ಬಿ. ಸೊ ಸ್ವಲ್ಪ ಶಾಪಿಂಗ್ ಇತ್ತು, ಮತ್ತು ನೀರು ಕೂಡ ಖಾಲಿಯಾಗಿತ್ತು. ನೀರು ಕ್ಯಾನ್ ತೊಗೊಂಡೋಗಿ ಅಲ್ಲಿ ಅಂಗಡಿಯಲ್ಲಿ ಇಟ್ಬಿಟ್ಟು ತುಂಬಿಸಿಟ್ಟಿದ್ಲು ನನ್ನ ತಂಗಿ. ಸೊ ಈಗ ಮನೆಗೆ ಬಂದಿದ್ದೀವಿ. ಚಿಕನ್ ಕೂಡ ತಂದಿದ್ದಾರೆ ಹಸ್ಬೆಂಡು, because biryani ಮಾಡಿ ತುಂಬಾ ದಿನ ಆಯಿತು. ಆದ್ಯ ಕೂಡ ಕೇಳ್ತಿದ್ಲು ಮಮ್ಮ ಬಿರಿಯಾನಿ ಮಾಡಂತ, ಹಾಗಾಗಿ ಬಿರಿಯಾನಿ ಮಾಡೋಣ ಅಂತ ಚಿಕನ್ ತರಿಸ್ಕೊಂಡಿದ್ದೀನಿ. ಸೊ ಅಡುಗೆ ಮಾಡ್ಬಿಟ್ಟು ಮತ್ತೆ ಸಿಗ್ತೀನಿ. ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ, ಕಂಟಿನ್ಯೂ ಮಾಡ್ತೀನಿ ಮತ್ತೆ.
ಬಿರಿಯಾನಿ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಆರರಿಂದ ಏಳು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, because biryani ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ದೀನಿ. ಅದಾದಮೇಲೆ ಮೂರು ಪಲಾವ್ ಎಲೆ, ನಾಲ್ಕು ಏಲಕ್ಕಿ ಹಾಕಿದ್ದೀನಿ, ಒಂದು ಮರಾಠಿ ಮೊಗ್ಗು, ಆಮೇಲೆ ನಾಲ್ಕು ಲವಂಗ, ಒಂದೆರಡು ಪೀಸ್ ಚಕ್ಕೆ ಹಾಕಿದ್ದೀನಿ. ಅದಾದಮೇಲೆ ಸೊ ಒಂದು ಮೂರರಿಂದ ನಾಲ್ಕು ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿದ್ದೀನಿ. ನೋಡ್ತಿರ್ಬೋದು, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಗೋಲ್ಡನ್ ಕಲರ್ ಪೇಪರ್ ಥರ ಫ್ರೈ ಆಗಬೇಕು. ಸೊ ಆವಾಗಲೇ ಬಿರಿಯಾನಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ತುಂಬ ತಾಳ್ಮೆಯಿಂದ ಈರುಳ್ಳಿನ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಟ್ರಾನ್ಸ್ಪರೆಂಟ್ ಆಗಬೇಕು ಈರುಳ್ಳಿ ಅನ್ನೋದು. ಸೊ ಅದಾದಮೇಲೆ ನಾನಿಲ್ಲಿ ಹತ್ತು ಹಸಿಮೆಣಸಿನ್ಕಾಯಿ ನಾನು ರುಬ್ಬ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಮಾಡ್ತಾ ಇರೋದು ನಾನು ಅರ್ಧ ಕೆ ಜಿಗೆ. ಸೊ ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರ ಅನುಗುಣವಾಗಿ ನೀವು ಮಾಡ್ಕೊಳ್ಳಿ, ಕ್ವಾಂಟಿಟಿ ಇನ್ಕ್ರೀಸ್ ಮಾಡ್ಕೊಳ್ಬೋದು ನೀವು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಮಿಕ್ಸ್ ಮಾಡ್ಕೊಂಡ ನಂತರ ಎರಡು ಟೇಬಲ್ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡೋದು ತುಂಬ ಚೆನ್ನಾಗಿರುತ್ತೆ, because ಕ ಹೊರಗಡೆ ತಂದಿರೋದಂದರೆ ಅದು ಎಷ್ಟು ದಿನದಿಂದ ಮಾಡಿಟ್ಟಿರ್ತಾರೋ ಚೆನ್ನಾಗಿರೋದಿಲ್ಲ, ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಪುದೀನ, ಕೊತ್ತಂಬರಿ, ಮೆಂತ್ಯ ಸೊಪ್ಪನ್ನ ನಾನು ಒಂದು ಮುಷ್ಟಿಯಷ್ಟು ಅದನ್ನು ಕೂಡ ಪೇಸ್ಟ್ ರೀತಿ ಮಾಡಿಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ಕೂಡ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲನೂ ಆ್ಯಡ್ ಮಾಡ್ಕೊಂಡ ನಂತರ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಅಂದರೆ ಎಲ್ಲ ಹಸಿದು ಹಾಕೋದ್ರಿಂದ ಸೊ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು. ಸೊ ಅದಾದಮೇಲೆ ಮೂರು ಟೊಮಾಟೋನ ನಾನು ಅದನ್ನು ಕೂಡ ಪೇಸ್ಟ್ ಮಾಡಿಕೊಂಡು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದ್ಸತಿ ಟ್ರೈ ಮಾಡಿ ಬಿರಿಯಾನಿ, ಇನ್ನೂ ಮತ್ತೆ ಮತ್ತೆ ನೀವು ಮಾಡ್ಕೊಂಡು ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ ಬಿರಿಯಾನಿ, ಇದು ಸೂಪರಾಗಿರುತ್ತೆ. ಸೊ ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಸೊ ಎಣ್ಣೆ ಬಿಡಬೇಕು, ಅಷ್ಟು ತನಕ ನೀವು ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ಇಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಕಲರ್ ಚೇಂಜ್ ಆಗಿದೆ, ಎಣ್ಣೆ ಕೂಡ ಬಿಟ್ಕೊಂಡು ಕಲರ್ ಕೂಡ ಚೇಂಜ್ ಆಗಿದೆ. ಸೊ ಈ ಟೈಮಲ್ಲಿ ನಾವು ತೊಳೆದಿರೋಂಥ ಚಿಕನ್ನ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಆ್ಯಡ್ ಮಾಡ್ಕೊಳ್ಬೇಕು ಚಿಕನ್ನ. ನಾನಿಲ್ಲಿ ಅರ್ಧ ಕೆ ಜಿಗೆ ಮಾಡ್ಕೊಳ್ತಾ ಇದ್ದೀನಿ, ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ನೀವು ಇನ್ಕ್ರೀಸ್ ಮಾಡ್ಕೊಳ್ಳಿ. ಸೊ ಈ ಗ್ಲಾಸಲ್ಲಿ ನಾನು ನಾಲ್ಕು ಗ್ಲಾಸಷ್ಟು ಅಕ್ಕಿ ಹಾಕ್ತೀನಿ, ಹಾಗಾಗಿ ನಾನು ಎಂಟು ಗ್ಲಾಸಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ.
ಎಂಟು ಗ್ಲಾಸಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈವನ್ ಉಪ್ಪು ಕೂಡ ಇದೇ ಟೈಮಲ್ಲಿ ನೀವು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಸೊ ಎಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ಸೊ ಉಪ್ಪು ಖಾರ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಕಡಿಮೆ ಆದರೆ ಉಪ್ಪು ಹಾಕ್ಕೊಳ್ಳಿ, ಹಾಗೆ ಖಾರ ಕಡಿಮೆ ಆದರೆ ಒಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿಕಾಯಿನ ಕಟ್ ಮಾಡಿ ಹಾಕಿ. ಅದಾದಮೇಲೆ ಮುಚ್ಚಿಟ್ಬಿಡ್ಬೇಕು ಒಂದು ಐದು ನಿಮಿಷ. ಈ ರೀತಿ ಕುದಿ ಬರಬೇಕು. ನೋಡಿ, ಆ ನೀರೇನು ಹಾಕಿದ್ವಿ ಅಲ್ವಾ, ಚೆನ್ನಾಗಿ ಕುದಿ ಬರ್ತಿದೆ. ಸೊ ಈ ಟೈಮಲ್ಲಿ ಮುಂಚೆನೇ ನಾನು ತೊಳೆದಿಟ್ಟಿದ್ದೆ ಅಕ್ಕಿ ನಾಲ್ಕು ಗ್ಲಾಸು, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಬಿರಿಯಾನಿ ಅನ್ನೋದು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒಂದ್ಸತಿ ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಯಾಕಂದರೆ ನಾನು ಒಂದು ಎರಡು ಮೂರು ಥರ ಬಿರಿಯಾನಿ ಮಾಡ್ತೀನಿ, ಇದು ನಮ್ಮ ಹಸ್ಬೆಂಡ್ಗೆ ತುಂಬಾ ಫೇವ್ರೇಟು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ನಿಮ್ಗೆ ಹೇಗೆ ಅನಿಸ್ತು ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ರೈಸ್ ಹಾಕಿದ್ದೀನಿ ಈಗ. ಸೊ ಒಂದು ಐದು ನಿಮಿಷ ಮುಚ್ಚಾದ್ಮೇಲೆ ಈ ಥರ ತೆಗೆದ್ರೆ ಈ ಥರ ಕುದಿ ಬರ್ತಾ ಇರಬೇಕು. ಅದನ್ನು ನೀವು ಹೈ ಫ್ಲೇಮಲ್ಲೇ ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊಬೇಕು. ಆಮೇಲೆ ಲೋ ಫ್ಲೇಮಲ್ಲಿ ಕುಕ್ಕರ್ ಮುಚ್ಚಿಬಿಟ್ಟು ತೆಗೆದ್ರೆ ನೋಡಿ ಈ ರೀತಿ ಬಿರಿಯಾನಿ, ಬಿಸಿ ಬಿಸಿ ಬಿರಿಯಾನಿ ರೆಡಿಯಾಗಿರುತ್ತೆ. ಆ ಟೇಸ್ಟ್ ಅಂತೂ ಹೇಳೋ ಹಾಗೆ ಇಲ್ಲ, ತುಂಬಾ ಸೂಪರಾಗಿತ್ತು. ಸೊ ಚೆನ್ನಾಗಿ ಕೂಡ ಬಂದಿದೆ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಊಟಕ್ಕಂತ ಎಲ್ಲರೂ ಕುತ್ಕೊಂಡಿದ್ದೀವಿ. ಸೊ ನನ್ನ ಕಸಿನ್ ಬಂದಿದ್ಲಲ್ಲ, ಅವಳು ಫೋನಲ್ಲಿ ಮಾತಾಡ್ತಾ ಇದ್ಲು, ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ ಎಲ್ಲ ತೊಗೊಂಬಂದಿಟ್ಟು. ಆದ್ಯ ಕೂಡ ಬಂದ್ಲು ಊಟಕ್ಕೆ. ಸೊ ಇನ್ನು ನನ್ನ ಕಸಿನ್ ಬರಬೇಕು, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ನೋಡಿ ಎಲ್ಲರೂ ಒಟ್ಟಿಗೆ ಈ ರೀತಿ ಕುತ್ಕೊಂಡು ಮಾತಾಡ್ಕೊಂಡು ಊಟ ಮಾಡಿದ್ರೆ ಅದರ ಮಜಾನೇ ಬೇರೆ. ಸಖತ್ತಾಗಿತ್ತು. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ ಇವತ್ತಿನ ಲಂಚ್ ಟೈಮಲ್ಲಿ. ಹಸ್ಬೆಂಡ್ ತುಂಬ ಚೆನ್ನಾಗಿದೆ ಬಿರಿಯಾನಿ ಅಂತ ಹೇಳ್ತಿದ್ರು. ಸೊ ನನಗಂತೂ ತುಂಬ ಇಷ್ಟ ಆಯಿತು. Because ನಾವು ಕಷ್ಟಪಟ್ಟು ಮಾಡಿದ್ರೂ ಚೆನ್ನಾಗಿದೆ ಅಂತ ಹೇಳಿದ್ರೆ, ಸೊ ಅಡುಗೆ ಮಾಡಿರೋರ್ಗೆ ಆ ಖುಷಿನೇ ಬೇರೆ, ಅದನ್ನು ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಖುಷಿ ಆಯಿತು. ಸೊ ಹಾಗಾಗಿ ಆದ್ಯ ಕೂಡ ಸ ಚಿಕ್ಕಿ ಆಮೇಲೆ ಮಾತಾಡು, ಊಟ ಮಾಡು ಅಂತ ಹೇಳ್ತಾ ಇದ್ದಾಳೆ. ನೋಡ್ತಿರ್ಬೋದು, ಅವಳು ಫೋನಲ್ಲಿ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದಾಳೆ.
ಸೊ ಇವಾಗ ಮಧ್ಯಾಹ್ನದ ಲಂಚ್ ಎಲ್ಲ ಫಿನಿಶ್ ಮಾಡಿದೆ. ಈಗ ಟೈಮ್ ಬಂದು ತ್ರೀ ತರ್ಟಿ ಆಗಿದೆ. ಸ್ವಲ್ಪ ಲೇಟೇ ಆಯಿತು because shopping ಹೋಗಿದ್ದೆ ಅಂತ ಹೇಳಿದ್ನಲ್ವಾ. ಸೊ ಶಾಪಿಂಗ್ ಹೋಗಿ ಬಂದು ಅಲ್ಲಿಂದ ಚಿಕನ್ ತೊಗೊಂಬಂದು ಎಲ್ಲ ಕಟ್ ಮಾಡಿ ಮಾಡೋಷ್ಟರಲ್ಲಿ ತ್ರೀ ತರ್ಟಿ ಆಗೋಯ್ತು. ಸೊ ಈಗ ಜಸ್ಟ್ ನಾವು ಊಟ ಕೂಡ ಫಿನಿಶ್ ಮಾಡಿದ್ವಿ. Because ಇವತ್ತು ನನ್ನ ಹಸ್ಬೆಂಡ್ ಕೂಡ ಇದ್ರು, ಮತ್ತೆ ನನ್ನ ಕಸಿನ್ ಇದ್ಲು, ಅಂದ್ರೆ ನಮ್ಮ ಚಿಕ್ಕಮ್ಮನ ಮಗಳು. ಸೊ ಎಲ್ಲರೂ ಒಟ್ಟಿಗೆ ಊಟ ಮಾಡಿದ್ದು ತುಂಬಾನೇ ಖುಷಿ ಕೊಡ್ತು. Because daily ಮಧ್ಯಾಹ್ನ ಅಮ್ಮನ ಮನೆಗೆ ಹೋದ್ರೆ ಎಲ್ಲರೂ ಇರ್ತಾರೆ. ಸೊ ಇಲ್ಲಿ ಡೈಲಿ ಮಧ್ಯಾಹ್ನ ನಾನು ಅದೇ ಇಬ್ಬರೇ ಊಟ ಮಾಡ್ಬೇಕಿತ್ತು. ಏನೋ ಒಂಥರ ಲೋನ್ಲಿ ಫೀಲ್ ಅನ್ಸ್ತಿತ್ತು. ಸೊ ಇವತ್ತು ತುಂಬಾನೇ ಖುಷಿ ಆಯ್ತು ಎಲ್ಲರ ಜೊತೆ ಕುತ್ಕೊಂಡು ಊಟ ಮಾಡಿ. ಸೊ ಅದಾದ್ಮೇಲೆ ವೆಂಕಟೇಶ್ವರಗೆ ಹೋಗಿದ್ವಿ ಬಟ್ಟೆ ಪರ್ಚೇಸ್ ಮಾಡೋದಿಕ್ಕೆ. Because Aadya shooting ಇರೋದ್ರಿಂದ ಕಾಟನ್ ಫ್ರಾಕ್ಸ್ ಬೇಕಾಗಿತ್ತು ಸ್ವಲ್ಪ, ಹಾಗಾಗಿ ಸೆಲೆಕ್ಷನ್ ಇರುತ್ತಾ ಇಲ್ವಾ ಅಂತ ಹೋಗಿದ್ವಿ. ಕಾಟನ್ ಫ್ರಾಕ್ ಅಂತೂ ಸೆಲೆಕ್ಷನ್ ಸಿಗ್ಲಿಲ್ಲ, ಬಟ್ ಹೋಗಿ ವಾಪಸ್ ಬರೋದು ಯಾಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫ್ಯಾನ್ಸಿ ಆಗಿತ್ತು ಫ್ರಾಕ್ಸು.
ಸ್ಲಿಪ್ಪರು ಎಲ್ಲ. ಹಾಗಾಗಿ ಸರಿ ಹೆಂಗೂ ಬಂದಿದ್ದೀವಂತೆಲ್ಲ ತೊಗೊಂಬಂದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನಿಸ್ತು, ಹಾಗಾಗಿ ವಿಡಿಯೋ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿತ್ತು ಇವತ್ತು ಕಲೆಕ್ಷನ್. ಒಂದ ಒಂದು ತಗೊಂಡ್ರೆ ಇನ್ನೊಂದು ತಗೊಬೇಕು ಅನಿಸ್ತು. ಸೊ ಅಷ್ಟು ಚೆನ್ನಾಗಿತ್ತು ಮಕ್ಕಳದ್ದು ಕಲೆಕ್ಷನ್. ನಮ್ಗೆ ಯಾವತ್ತು ಜಾಸ್ತಿ ಬೇಕು, ದುಡ್ಡು ಜಾಸ್ತಿ ತಗೊಂಡು ಹೋಗಿರ್ತೀವಲ್ವಾ, ಆಗ ಕಲೆಕ್ಷನ್ಸ್ ಕಡಿಮೆನೇ ಸಿಗುತ್ತೆ. ಇವತ್ತು thousand five hundred two thousand ಒಳಗಡೆನೆ ನಾವು ಪರ್ಚೇಸ್ ಮಾಡ್ಬೇಕು ಅಂತ ಹೋಗಿದ್ದಿದ್ದು. ತುಂಬಾ ಚೆನ್ನಾಗಿತ್ತು ಇವತ್ತು ಕಲೆಕ್ಷನ್ಸ್. ಬಟ್ ಬಜೆಟ್ ಕೂಡ ಕಡಿಮೆ ಇತ್ತಲ್ವಾ, ಹಾಗಾಗಿ ಸ್ವಲ್ಪನೇ ತಗೊಂಬಂದೆ. ಒಂದು ಮೂರು ನಾಲ್ಕು ಡ್ರೆಸ್ ತಗೊಂಡು ಸ್ಲಿಪ್ಪರ್ ತಗೊಂಬಂದೆ ಅಷ್ಟೇನೆ. ಫ್ರಾಕು ಇದು ಇದು ಆ್ಯಕ್ಚುಲಿ ಪ್ರೈಸ್ ಬಂದು ತೌಸಂಡ್ ಫೈವ್ ನೈಂಟಿ ನೈನು. ಕಾಣಿಸಲ್ಲ, ತುಂಬ ಚಿಕ್ಕದಾಗಿದೆ. ಬಟ್ ಇದು ವೆಂಕಟೇಶ್ವರ ಟೆಕ್ಸ್ಟೈಲ್ಸ್ ಪ್ರೈಸ್ ಬಂದು ತ್ರೀ ನೈಂಟಿ ನೈನು. ತುಂಬ ಫ್ಯಾನ್ಸಿ ಆಗಿದೆ ನೋಡಿ, ಈ ಥರ ಇದೆ, ಈ ಥರ ಇದೆ ಬ್ಯಾಕು. ಈ ಥರ ಲೂಸ್ ಆದರೆ ಟೈ ಕೂಡ ಮಾಡ್ಕೊಳ್ಬೋದು. ಕೆಳಗಡೆ ಲೇಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ, ಪಿಂಕ್ ಲೇಸು. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಈ ಥರ ಫ್ರಾಕ್ ಇವಳ ಹತ್ರ ಒಂದು ಇರಲಿಲ್ಲ, ಹಾಗಾಗಿ ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಆಕು ಕೂಡ ನೋಡಿದೆ, ತುಂಬ ಚೆನ್ನಾಗಿ ಕಾಣ್ತಿದ್ಲು. ಸೊ ಹಾಗಾಗಿ ಈ ಫ್ರಾಕ್ನ ಸೆಲೆಕ್ಟ್ ಮಾಡಿಕೊಂಡೆ. ತ್ರೀ ನೈಂಟಿ ನೈನ್ ವರ್ತು ಅನಿಸ್ತು, ಕ್ವಾಲಿಟಿ ಕೂಡ ಸೂಪರ್ ಆಗಿದೆ. ಸೊ ಹಾಗಾಗಿ ತುಂಬಾ ತಿಕ್ಕಾಗಿ ಕೂಡ ಇದೆ, ಚೆನ್ನಾಗಿದೆ. ಸೊ ಇದು ಫಸ್ಟ್ನೇ ಔಟ್ಫಿಟ್ ಆದಿಂದು. ಸೆಕೆಂಡ್ ಬಂದು ಇದು two thousand two ninety nine actually price ಬಂದು two thousand two nine nine, ಅಂದರೆ two thousand three hundred rupees, ಒಂದು ರೂಪಾಯಿ ಕಡಿಮೆ. ಸೊ ಇದ್ರ ಪ್ರೈಸ್ ಬಂದು four four nine four forty nine. ಈ ಥರ ಚೂಡಿದಾರ್ ಟೈಪು ಈ ಥರ ಇದೆ ಸ್ಲೀವ್ಸು, ಇಲ್ಲಿ ಕಟ್ಟಿದೆ. ಸೊ ಈ ಥರ ಕಟ್ಟು ಸ್ಲೀವ್ಸು. ಈ ಥರದ್ದು ಒಂದು ಇರಲಿಲ್ಲ ಅದ್ದಿನ ಹತ್ರ, ಹಾಗಾಗಿ ತಗೊಂಡೆ. ಒಂಥರ ಚೂಡಿದಾರ್ ಟೈಪ್, ಸಿಂಗಲ್ ಆದರೂ ಹಾಕೋಬೋದು, ಚೂಡಿದಾರ್ ಆಗಿಯೂ ಹಾಕ್ಕೊಳ್ಬೋದು, ಫ್ರಾಕ್ ಆಗಿ ಸಿಂಗಲ್ ಪೀಸ್ ಥರ. ಇದಕ್ಕೆ ಲೆಗ್ಗಿನ್ಸ್, ಬ್ಲ್ಯಾಕ್ ಲೆಗ್ಗಿನ್ಸ್ ಇದ್ದರೆ ಹಾಕೊಂಡು ನೋಡಿ, ಲೂಸ್ ಆದರೆ ಈ ಥರ ಟೈ ಕೂಡ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ ಅನಿಸ್ತು. ಬಟ್ ಫೋರ್ ನೈಂಟಿ ನೈನ್ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯಿತು ಅನಿಸ್ತು. ಹಸ್ಬೆಂಡ್ ತುಂಬ ಇಷ್ಟಪಟ್ಟರು, ಹಾಗಾಗಿ ಪರವಾಗಿಲ್ಲ ತಗೋ, ಈ ಥರದ್ದು ಒಂದು ಇಲ್ವಲ್ಲ ಅವಳ ಹತ್ರ ಅಂತ ಹೇಳ್ಬಿಟ್ಟು ತಗೊಂಡ್ರು. ಬಟ್ ನನಗೆ ಕಾಸ್ಟ್ಲಿ ಅನಿಸ್ತು, because ಈ ರಿಲಯನ್ಸ್ ಅಲ್ಲಿಗೆಲ್ಲ ಹೋದರೆ ಫೋರ್ ಫಾರ್ಟಿ ನೈನ್ಗೆ ಶಾರ್ಟ್ ಟಾಪ್ ನಮಗೆ ಬರುತ್ತೆ. ಸೊ ಮಕ್ಳಿಗೂ ಕೂಡ ಫೈವ್ ಹಂಡ್ರೆಡ್ ರುಪೀಸ್ ನೋಡಿ ಇದು ಒಂದು ಟಾಪ್ಗೆ. ಸೊ ಅದರ್ವೈಸ್ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಪ್ರೈಸ್ ಒಂದು ಬಿಟ್ಟು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಅದಾದಮೇಲೆ ನಾನು ಡೆನಿಮ್ ಒಂದು ಇದು ತಗೊಂಡೆ, ಜೀನ್ಸ್.
ಯಾಕಂದರೆ ನನ್ನ ಹತ್ರ ಜೀನ್ಸ್ ಎರಡೇ ಎರಡೇ ಎರಡಿತ್ತು, ಒಂದು ಬ್ಲೂ ಮತ್ತು ಒಂದು ಬ್ಲ್ಯಾಕು. ತುಂಬ ದಿನದಿಂದ ತಗೋಬೇಕು ತಗೋಬೇಕು ಅಂತ ಹೇಳ್ತಿದ್ದೆ. ಸೊ ಹಸ್ಬೆಂಡ್ ಹೆಂಗೂ ಬಂದಿದೆಯಲ್ಲ ತಗೋ ಒಂದಂತ ಹೇಳಿದ್ರು. ಹಾಗಾಗಿ ಒಂದು ಜೀನ್ಸ್ ತಗೊಂಡೆ. ಇದು ಪ್ರೈಸ್ ಬಂದು three ninety nine. Actually price ಬಂದು ಒನ್ ಫೋರ್ ಡಬಲ್ ನೈನ್. ಆಫರಲ್ಲಿ ನನಗೆ ತ್ರೀ ನೈಂಟಿ ನೈನ್ಗೆ ಸಿಕ್ತು. ತುಂಬ ಚೆನ್ನಾಗಿದೆ. ಆ್ಯಂಕಲ್ ಲೆಂತು ಅದು ಈ ಥರ ಇದೆ. ಅಲ್ಲೇ ಸೈಜ್ ಕೂಡ ನಾನು ಹಾಕಿ ನೋಡಿದೆ, ಚೆನ್ನಾಗಿತ್ತು ಫಿಟ್ಟಿಂಗ್ ಕರೆಕ್ಟಾಗಿ, ಹಾಗಾಗಿ ತಗೊಂಡೆ. So three ninety nine worth ಅನಿಸ್ತು. ಅದಾದಮೇಲೆ ಇದು ಆದ್ದಿಂದು ಫ್ರಾಕು. ಸೊ ಇದು ಪ್ರೈಸ್ ಬಂದು one thousand three hundred and ninety nine, ಅಂದರೆ one thousand four hundred. So ಇದು ವೆಂಕಟೇಶ್ವರ ಪ್ರೈಸ್ ಬಂದು ಟೂ ನೈಂಟಿ ನೈನ್ ಸಿಕ್ತು, ಅಂದರೆ ತ್ರೀ ಹಂಡ್ರೆಡ್ ರುಪೀಸ್. ಒಂಥರ ಸಿಲ್ಕಿ ಟೈಪು, ಸ್ಮೂತ್, ಜಾಸ್ತಿ ಸ್ಮೂತ್ ಆಗಿದೆ, ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು, ಹಾಗಾಗಿ ತಗೊಂಡೆ. ಕ್ಲಾತ್ ಕೂಡ ಚೆನ್ನಾಗಿದೆ. ಸೊ ಒಳಗಡೆ ಲೈನಿಂಗ್ ಕೂಡ ತುಂಬಾ ಸ್ಮೂತ್ ಆಗಿದೆ. ಲೈನಿಂಗ್ ಫ್ಯಾನ್ಸಿಯಾಗಿ, ಅಂದರೆ ಪಾರ್ಟಿ ವೇರು, ಬರ್ತಡೇ ಪಾರ್ಟಿಗೆಲ್ಲಾದರೂ ಹೋದಾಗ ಸೊ ವೇರ್ ಮಾಡ್ಕೊಳ್ಬೋದು ಈ ಥರ. ಇದನ್ನು ತಗೊಂಡೆ. ಅದಾದಮೇಲೆ ಅವಳಿಗೊಂದು ನೈಟ್ ಡ್ರೆಸ್ ಬೇಕಿತ್ತು, ಹಾಗಾಗಿ ನೈಟ್ ಡ್ರೆಸ್ ತಗೊಂಡೆ. ಶೂಟಿಂಗಿಗೆ ಬೇಕಿತ್ತು, ಹಾಗಾಗಿ ನೈಟ್ ಡ್ರೆಸ್ ತಗೊಂಡೆ. ಜಸ್ಟ್ ಟೂ ನೈಂಟಿ ನೈನ್ಗೆ ಟಾಪ್ ಆ್ಯಂಡ್ ಪ್ಯಾಂಟ್ ಎರಡು ಬಂದಿದೆ ನೋಡಿ. ಇದು ಟಾಪು, ಈ ಥರ ಕ್ಯಾಪ್ ಕೂಡ ಇದೆ ನಿಮಗೆ ಇವಾಗ ಮಳೆಗಾಲ ಆಗಿರೋದ್ರಿಂದ. ಸೊ ಚೆನ್ನಾಗಿದೆ ಮಕ್ಕಳಿಗೆ. Two ninety nine. ಈ ಥರ ಕ್ಯಾಪ್ ಕೂಡ ಬಂದಿದೆ, ಸ್ಲೀವ್ಸ್ ಕೂಡ ಫುಲ್ ಇದೆ. ಚಳಿಗಾಲಕ್ಕೆಲ್ಲ ಚೆನ್ನಾಗಿರುತ್ತೆ, ವಿಂಟರ್ಗೆ. ಸೊ ಪ್ಯಾಂಟನ್ನು ಈ ಥರ ಇದೆ, ಈ ಥರ ಇದೆ ಪ್ಯಾಂಟ್. ಸೊ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಇದು ಬಂದು ಟೂ ನೈಂಟಿ ನೈನ್ ಅಷ್ಟೇ ಪ್ರೈಸ್. ಸೊ ಅದಾದಮೇಲೆ ಸ್ಲಿಪ್ಪರ್ ತೊಗೊಂಡೆ. ಅದೇನು ಸ್ಲಿಪ್ಪರ್ದು ಒಂದಿತ್ತು ಸ್ಲಿಪ್ಪರ್, ಅದಕ್ಕೆ ಮಿಸ್ ಆಗೋಯ್ತು. ಸೊ ಹಾಗಾಗಿ ಸ್ಲಿಪ್ಪರು. ಸೊ ಅದಾದಮೇಲೆ ಸ್ಲಿಪ್ಪರ್ ಒಂದು ಜೊತೆ ಶೂ ಒಂದು ಜೊತೆ ಸ್ಲಿಪ್ಪರ್ ತೊಗೊಳೋಣ ಅಂದ್ಕೊಂಡ್ವಿ. ಶೂ ಯಾವುದೋ ಕಲೆಕ್ಷನ್ ಇರಲಿಲ್ಲ, because ಎಲ್ಲ ಚಿಕ್ಕ ಮಕ್ಕಳದೇ ಇದ್ದು, ಇವಳು ಸಿಕ್ಸ್ ಇಯರ್ಸ್ ಸೈಜ್ ಇರಲಿಲ್ಲ. ಹಾಗಾಗಿ ಸ್ಲಿಪ್ಪರ್ ಸಿಕ್ತು, ಸ್ಲಿಪ್ಪರ್ ತೊಗೊಂಡ್ವಿ. ಚೆನ್ನಾಗಿದೆ ತುಂಬಾ ಕ್ವಾಲಿಟಿ. ಇದು ಪ್ರೈಸ್ ಬಂದು ಆ್ಯಕ್ಚುಲಿ ಪ್ರೈಸ್ ಬಂದು ಏಟ್ ಡಬಲ್ ನೈನ್ ಅಂದರೆ nine hundred rupees. Eight double nine ಅಂದರೆ ನೈನ್ ಹಂಡ್ರೆಡ್ ರುಪೀಸು. ಬಟ್ ಇದರಲ್ಲಿ ನಮಗೆ ವೆಂಕಟೇಶ್ವರದಲ್ಲಿ ನಮಗೆ ಒನ್ ಸೆವೆಂಟಿ ನೈನ್ ರುಪೀಸ್ ಸಿಕ್ತು. ಒನ್ ಸೆವೆಂಟಿ ನೈನ್ಗೆ ತುಂಬಾ ವರ್ತ್, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಸೊ ಇಷ್ಟು ಐಟಮ್ಸ್ ತೊಗೊಂಬಂದ್ವಿ. ನಾನು ತೋರಿಸಿರೋ ಇಷ್ಟು ಕಲೆಕ್ಷನ್ಸಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ನಾವೇನಾದರೂ ಜಾಸ್ತಿ ಬಂಡಲ್ ತೊಗೊಬೇಕಂತ ಹೇಳಿದ್ರೆ ವೆಂಕಟೇಶ್ವರಗೆ ಹೋಗೋದು. ಒಂದು ಬಂದು ಕಮ್ಮನಹಳ್ಳಿ ಹತ್ರ ಇರೋ ವೆಂಕಟೇಶ್ವರಕ್ಕೆ ಹೋಗ್ತೀವಿ, ಇನ್ನೊಂದು ಬಂದು ಇಲ್ಲಿ ಜಕ್ಕೂರ್ ಹತ್ರ ಒಂದಿದೆ. ಸೊ ಅಲ್ಲಿ ಹೋಗಿ ತೊಗೊತೀವಿ. ಇವತ್ತು ಜಕ್ಕೂರ್ ಹತ್ರ ಹೋಗಿ ತೊಗೊಂಡ್ವಿ, because ನಾವಿರೋದು ಹೆಬ್ಬಾಳದಲ್ಲಿ, ಅದೆರಡೇ ನಮ್ಗೆ ನಿಯರೆಸ್ಟ್ ಆಗುತ್ತೆ. ಹಾಗಾಗಿ ನಾವು ಆ ಎರಡು ಶಾಪಲ್ಲಿ ಹೋಗಿ ಬೈ ಮಾಡ್ತೀವಿ. ಆ ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಇಷ್ಟ ಆಯಿತು ನನಗೆ. ಬೇರೆ ಟೈಮಲ್ಲಿ ಅಂದರೆ ಅಲ್ಲಿ ಹೋಗೋಕ್ಕಾಗಲ್ಲ ಆ ಥರ ಇದ್ರೆ ಇಲ್ಲಿ ಆರ್ ಟಿ ನಗರದಲ್ಲಿ ರಿಲಯನ್ಸ್ ಇದೆ, ಟ್ರೆಂಡ್ಸ್ ರಿಲಯನ್ಸ್ ಇದೆ, ಅಲ್ಲಿ ಹೋಗ್ತೀವಿ. ಇಲ್ಲಾಂದ್ರೆ ಮ್ಯಾಕ್ಸ್ಗೆ ಹೋಗ್ತೀವಿ. ಸೊ ಈ ಮೂರು ಕಡೆ ನಾನು ಅದೇನು ಬಟ್ಟೆ ತೊಗೊತೀನಿ. ತುಂಬ ಚೆನ್ನಾಗಿದೆ, ನೀವು ಒಂದ್ಸತಿ ಹೋಗಿ ಬೈ ಮಾಡಿ. ಚಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಬಂದಿದೆ ಕಲೆಕ್ಷನ್ಸು. ಸೊ ಇಷ್ಟೊತ್ತು ನನ್ನ ಜೊತೆ ಇದ್ಲು ಅಶ್ವಿನಿ, ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇದು ಲಾಸ್ಟ್ ಹೋಗ್ತಾಳೆ ಈಗ ಮನೆಗೆ, ಇನ್ನೂ ಸ್ವಲ್ಪ ಹೊತ್ತು ಇರು ಅಂದೆ. ಸೊ ಇಲ್ಲ ಕೆಲಸ ಇದೆ ಹೋಗ್ಬೇಕು ಅಂತ ಹೇಳಿಲ್ಲ, ಹಾಗಾಗಿ ಟೀ ಮಾಡ್ಕೊಂಡು ಕುಡಿತಾ ಇದ್ವಿ. ಇವ್ರಿಗೆ ಹಾಲು ಬೇಡವಂತೆ ಇವತ್ತು, ಚಾಕೋಸ್ ತಿಂತಾ ಇದ್ದಾಳೆ. ಹಾಲಲ್ಲಿ ಹಾಕೊಂಡು ತಿನ್ನು ಮಮ್ಮಿ ಅಂದ್ರೆ ಕೇಳೋದಿಲ್ಲ ಮಾತು. ಸೊ ಹಾಗೆ ಡ್ರೈ ಚಾಕೋಸ್ ತಿಂತಾ ಇದ್ದಾಳೆ. ಇಲ್ಲಿಗೆ ವಿಡಿಯೋ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye bye.
Bye. Bye. See you. See you next time. Bye.
Bye.
Bye. Bye.
Ashwini ಬಿಡು, ನಾನು ಹಾಕ್ಕೊಂತೀನಿ. ಬಾಯ್ ಬಾಯ್ ಸೋನು.